ತುಂಬಾ ಜನ ಅಂದ್ಕೊಳ್ಳೋದು ವಿಜಯ ರಾಘವೇಂದ್ರ ಅವರು ಎರಡನೇ ಮದುವೆ ಆಗ್ಬೋದಲ್ವಾ, ಯಾಕಿಲ್ಲ ಆಗಿಲ್ಲ ಅಂತ. ಬಟ್ ಅದು ನಡೆಯೋದಿಲ್ಲ, ನಡೆಯುವಂತ ಮಾತು ಅಲ್ವೋ ಅಲ್ಲ. ಯಾಕೆಂದ್ರೆ ಆ ರೀತಿ ಆಲೋಚನೆ ವಿಜಯ ರಾಘವೇಂದ್ರ ಅವರ ತಲೆಗೂ ಕೂಡ ಸುಮಾರಾಗಿ ಬಂದಿರೋದಿಲ್ಲ. ವಿಜಯ ರಾಘವೇಂದ್ರ ಅವರು ಹೇಳಿದಾಗೆ ಸ್ಪಂದನನೇ ಮೊದಲು, ಸ್ಪಂದನನೇ ಕೊನೆ. ಅವರ ಒಂದು ಜಾಗವನ್ನ ಯಾರಿಂದಲೂ ಕೂಡ ರೀಪ್ಲೇಸ್ ಮಾಡಕ್ಕಂತೂ ಆಗೋದಿಲ್ಲ. ಮಗ ಶೌರ್ಯ ಒಂದು ಕೊನೆಯ ತನಕ ಕೂಡ ಅದ್ಭುತವಾಗಿ ಕೂಡ ನೋಡ್ಕೋತಾರೆ, ಸಪೋರ್ಟ್ ಆಗಿ ಇರ್ತಾರೆ. ಮತ್ತೆ ಮಗ ದೊಡ್ಡವರಾದ್ಮೇಲೆ ಕಂಪ್ಲೀಟ್ ಆಗಿ ಸಿನಿಮಾವನ್ನ ಮಾಡೇ ಮಾಡ್ತಾರೆ. ಯಾಕೆಂದ್ರೆ Spandana ಅವ್ರಿಗೆ ಆ ಒಂದು ಆಸೆ ಇತ್ತು, ಮಗನನ್ನ ದೊಡ್ಡ ಮಟ್ಟಿಗೆ ಲಾಂಚ್ ಮಾಡಬೇಕು, ಮತ್ತೆ ತನ್ನ ಒಂದು ಪ್ರೊಡ್ಯೂಸರ್ ಆಗ್ಬೇಕು, ಸಿನಿಮಾವನ್ನ ನಿರ್ಮಾಣ ಮಾಡಬೇಕು ಅಂತ ಅಶ್ವಿನಿ ಮೇಡಮ್ ಅವ್ರನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡು ವಿಜಯ ರಾಘವೇಂದ್ರ ಅವರು Spandana ಅವರ ಒಂದು ಆಸೆಯನ್ನ ಶೌರ್ಯ ದೊಡ್ಡವರಾದ್ಮೇಲೆ ಪೂರೈಸ್ತಾರೆ. ಸೊ ಯಾವುದೇ ರೀತಿ ಎರಡನೇ ಮದುವೆ ಬಗ್ಗೆ ಯೋಚನೆ ಸಹ ಮಾಡಿಲ್ಲ Vijay Raaghu. ಕಂಪ್ಲೀಟ್ ಆಗಿ ಸಿನಿಮಾ ವಿಚಾರದಲ್ಲಿ ತಲೆ ಕೆಡಿಸ್ಕೊಂಡಿದ್ದಾರೆ. ಸಿನಿಮಾ ಸಿನಿಮಾ ಅಂತ ಕಂಪ್ಲೀಟ್ ಆಗಿ ಅದರಲ್ಲೇ ಮುಳುಗೋಗಿದ್ದಾರೆ. ಈಗ FIR ಅಂತ ಒಂದು ಸಿನಿಮಾ ಮೊನ್ನೆ ರಿಲೀಸ್ ಆಗಿದೆ. ಈಗ ನೆಕ್ಸ್ಟ್ ರಿಪ್ಪನ್ ಸ್ವಾಮಿ ಮತ್ತೆ ಸ್ವಪ್ನ ಮಂಟಪ ಅಂತ ಸಿನಿಮಾವು ಕೂಡ ಬರಲಿದೆ. ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ದಾರೆ ಈ ಒಂದು ಸಿನಿಮಾವನ್ನ ನೋಡೋದಕ್ಕೆ. ನೀವು ಕೂಡ ವೆಯ್ಟ್ ಮಾಡ್ತಾ ಇದ್ರೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬಿಡಿ. ಶೌರ್ಯ ಮಗ ಶೌರ್ಯ ತುಂಬಾ ಚೆನ್ನಾಗಿ ವ್ಯಾಸಂಗವನ್ನ ಮಾಡ್ತಾ ಇದ್ದಾರೆ. ತಂದೆ ಬಗ್ಗೆ ಅವ್ರಿಗೂ ಕೂಡ ಬಹಳಷ್ಟು ಪ್ರೌಡ್ ಫೀಲಿಂಗ್ ಇದೆ, ಖುಷಿ ಇದೆ. ಮತ್ತೆ ಅವರು ಕೂಡ ಇದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಡಿಲ್ಲ. ತಂದೆಗೆ ತುಂಬಾನೇ ಸಪೋರ್ಟ್ ಆಗಿದ್ದಾರೆ. ತಂದೆ ಏನ್ ಮಾಡಿದ್ರು ಕೂಡ ಸಪೋರ್ಟ್ ಅನ್ನ ಮಾಡ್ತಾರೆ. ಸಿನಿಮಾಗೂ ಕೂಡ ಬಹಳಷ್ಟು ಸಪೋರ್ಟಿವ್ ಆಗಿದ್ದಾರೆ.